ಲಂಡನ್ನಿಂದ ಹುಟ್ಟುಹಬ್ಬ ಆಚರಿಸಲು ಬಂದಿದ್ದ ಗಂಡನನ್ನು ಕೊಂದು ಅವನ ದೇಹವನ್ನು ಡ್ರಮ್ನಲ್ಲಿ ತುಂಬಿಸಿದ ಹೆಂಡತಿ. ಮದುವೆಯಾದ 14 ದಿನಗಳ ನಂತರ ಗಂಡನನ್ನು ಕೊಲ್ಲಲು ಗುತ್ತಿಗೆ ಕೊಲೆಗಾರನನ್ನು ನೇಮಿಸಿಕೊಂಡ ಹೆಂಡತಿ. ಹನಿಮೂನ್ನ ಸಮಯದಲ್ಲಿ ಗಂಡನನ್ನು ಕೊಂದ ಹೆಂಡತಿ. ಕೆಲಸ ಪಡೆಯಲು ಗಂಡನನ್ನು ಕತ್ತು ಹಿಸುಕಿ ಕೊಂದ ಹೆಂಡತಿ. ನ್ಯಾಯಾಲಯದ ಸಹಾಯದಿಂದ ಗಂಡನನ್ನು ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿದ ಹೆಂಡತಿ. ಭಾರತೀಯ ಸಮಾಜದಲ್ಲಿ ಇಂತಹ ಘಟನೆಗಳು ಇದ್ದಕ್ಕಿದ್ದಂತೆ ಹೇಗೆ ಹೆಚ್ಚಾದವು? ಈ ಅಪರಾಧಗಳು ಮೊದಲ ಬಾರಿಗೆ ನಡೀತಾ ಇವೆ ಅಂತ ಅಲ್ಲ, ಇದು ಹಿಂದೆಯೂ ನಡೀತಾ ಇತ್ತು. ಆದ್ರೆ ಇಲ್ಲಿಯವರೆಗೆ ಇಂತಹ ಪ್ರಕರಣಗಳು ಅಲ್ಲಲ್ಲಿ ಕೆಲವೆಡೆ ಮಾತ್ರ ಕಂಡು ಬರ್ತಾ ಇದ್ದವು. ಇಂದು ಇದು ಅನೇಕ ಮನೆಗಳ ಕಥೆಯಾಗಿದೆ. ನೀವು ಎಚ್ಚರಿಕೆಯಿಂದ ನೋಡಿದ್ರೆ ತಮ್ಮ ಗಂಡನನ್ನು ಕೊಂದ ಅಥವಾ ಕೊಲ್ಲಿಸಿದ ಈ ಮಹಿಳೆಯರ ಮುಖದಲ್ಲಿ ಯಾವುದೇ ಅಪರಾಧಿ ಭಾವ ಅಥವಾ ವಿಷಾದವನ್ನು ಕಾಣುವುದಿಲ್ಲ. ಅವರು ಸಿಕ್ಕಿಬಿದ್ದಿದ್ದಾರೆ ಅಥವಾ ಅವರು ಅಂದುಕೊಂಡಂತೆ ನಡೆಯಲಿಲ್ಲ ಎಂದಷ್ಟೇ ಅವರು ದುಃಖಿತರಾಗಿದ್ದಾರೆ. ಈ ಅಪರಾಧದ ಮನೋವಿಜ್ಞಾನದ ಹಿಂದೆ ಕಳೆದ ಕೆಲವು ವರ್ಷಗಳಿಂದ ಸಮಾಜದಲ್ಲಿ ಸಾಕಷ್ಟು ಯೋಜನೆಯೊಂದಿಗೆ ಜಾರಿಗೆ ತರಲಾಗುತ್ತಿರುವ ಬದಲಾವಣೆಗಳ ಪ್ರಭಾವ ಇದೆ. ನ್ಯಾಯಾಲಯಗಳ ಮೂಲಕ ಅತಿ ದೊಡ್ಡ ಮತ್ತು ಪ್ರಮುಖ ಬದಲಾವಣೆಗಳನ್ನು ಮಾಡಲಾಗಿದೆ. ಇವುಗಳಲ್ಲಿ ಪ್ರಮುಖವಾದದ್ದೇನೆಂದರೆ ಅಕ್ರಮ ಸಂಬಂಧ ಹೊಂದಲು ಕಾನೂನು ಅನುಮತಿ ನೀಡಿತು. 2018ರಲ್ಲಿ ಸುಪ್ರೀಂ ಕೋರ್ಟ್ ಸೆಕ್ಷನ್ 497 ಅನ್ನು ಅಸಂವಿಧಾನಿಕ ಅಂತ ಘೋಷಿಸಿತು. ಏನಿದು ಸೆಕ್ಷನ್ 497? ಈ ಸೆಕ್ಷನ್ ಅಡಿಯಲ್ಲಿ ವ್ಯಭಿಚಾರ ಅಂದ್ರೆ ವಿವಾಹಿತ ಮಹಿಳೆ ತನ್ನ ಪತಿಯನ್ನು ಹೊರತುಪಡಿಸಿ ಬೇರೆ ಪುರುಷನೊಂದಿಗೆ ಸಂಬಂಧ ಹೊಂದಿರುವುದು ಕಾನೂನು ಬಾಹಿರ. ಕಾನೂನಿನಲ್ಲಿ ಅಕ್ರಮ ಸಂಬಂಧ ಹೊಂದಿರುವ ಪುರುಷನಿಗೆ ಶಿಕ್ಷೆ ವಿಧಿಸಲಾಗ್ತಾ ಇತ್ತು, ಮಹಿಳೆಗೆ ಅಲ್ಲ. ಇಟಲಿಯಲ್ಲಿ ವಾಸಿಸುತ್ತಿರುವ ಭಾರತೀಯ ಮೂಲದ ಕ್ರಿಶ್ಚಿಯನ್ ಜೋಸೆಫ್ ಶೈನ್ ತಮ್ಮ ವಕೀಲರ ಮೂಲಕ ಅರ್ಜಿ ಸಲ್ಲಿಸುವ ಮೂಲಕ ಸೆಕ್ಷನ್ 497 ಅನ್ನ ಪ್ರಶ್ನಿಸಿದ್ರು. ಈ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠವು ಸೆಕ್ಷನ್ 497 ಅನ್ನು ಸಂಪೂರ್ಣವಾಗಿ ರದ್ದುಗೊಳಿಸಿತು. ಆದಾಗ್ಯೂ ವ್ಯಭಿಚಾರವನ್ನು ವಿಚ್ಛೇದನಕ್ಕೆ ಆಧಾರವಾಗಿ ಉಳಿಸಿಕೊಳ್ಳಲಾಯಿತು. ಸುಪ್ರೀಂ ಕೋರ್ಟ್ನ ಈ ತೀರ್ಪಿನ ನಂತರ ಪ್ರವಾಹದ ದ್ವಾರಗಳು ತೆರೆದಂತೆ ಭಾಸವಾಗಲು ಪ್ರಾರಂಭವಾಯಿತು. ನ್ಯಾಯಾಲಯಗಳು ಭಾರತೀಯ ಸಮಾಜಕ್ಕೆ ಕಲ್ಪನೆಗೂ ಮೀರಿದ ತೀರ್ಪುಗಳನ್ನು ನೀಡಲು ಪ್ರಾರಂಭಿಸಿದವು. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ಮಹಿಳೆಯೊಬ್ಬಳು ತನ್ನ ಗಂಡನನ್ನು ಕೊಂದರೂ ಸಹ ಆಕೆಗೆ ಅವನ ಪಿಂಚಣಿ ಪಡೆಯಲು ಅರ್ಹತೆ ಇರುತ್ತದೆ ಅಂತ ಹೇಳಿತು. ದೆಹಲಿ, ಪಾಟ್ನಾ ಸೇರಿದಂತೆ ಹಲವು ಹೈಕೋರ್ಟ್ಗಳು ಮಹಿಳೆಗೆ ಸಾಂದರ್ಭಿಕವಾಗಿ ಅಕ್ರಮ ಸಂಬಂಧವಿದ್ರೆ ಆ ಆಧಾರದ ಮೇಲೆ ಪತಿ ವಿಚ್ಛೇದನ ಕೇಳುವಂತಿಲ್ಲ ಅಂತ ಹೇಳಿದವು. ಹಾಗೂ ವಿಚ್ಛೇದನ ನೀಡಿದ್ರೆ ಅವನು ತನ್ನ ಹೆಂಡತಿಗೆ ಜೀವನಾಂಶ ಪಾವತಿಸಬೇಕಾಗುತ್ತದೆ ಅಂತಲೂ ತೀರ್ಪು ನೀಡಿದವು.
ಮಧ್ಯಪ್ರದೇಶ ಹೈಕೋರ್ಟ್ ಒಂದು ಹೆಜ್ಜೆ ಮುಂದೆ ಹೋಗಿ ಮಹಿಳೆ ತನ್ನ ಗಂಡನ ಮೇಲೆ ಕ್ರೂರವಾಗಿ ವರ್ತಿಸಿದ್ರೂ ಅಥವಾ ಕೆಲವೊಮ್ಮೆ ಇತರ ಪುರುಷರೊಂದಿಗೆ ಸಂಬಂಧ ಹೊಂದಿದ್ರೂ ಸಹ ಅದು ಅಪರಾಧವಲ್ಲ, ಪತಿಯೇ ಆಕೆಯ ಜೀವನಾಂಶವನ್ನ ಪಾವತಿಸಬೇಕಾಗುತ್ತದೆ ಅಂತ ಹೇಳಿದೆ. ಪಂಜಾಬ್ ಹರಿಯಾಣ ಹೈಕೋರ್ಟ್ ಅಂಗವಿಕಲ ವ್ಯಕ್ತಿಯೊಬ್ಬನಿಗೆ ತನ್ನ ಹೆಂಡತಿ ತೀವ್ರವಾಗಿ ಹೊಡೆಯುತ್ತಿದ್ದಳು ಅಂತ ಸಾಬೀತಾಗಿದ್ದರೂ ಕೂಡ ವಿಚ್ಛೇದನದೊಂದಿಗೆ ಆತ ತನ್ನ ಹೆಂಡತಿಗೆ 25 ಲಕ್ಷ ರೂಪಾಯಿ ನೀಡುವಂತೆ ಆದೇಶಿಸಿತು. ಪತಿ ಭಿಕ್ಷುಕನಾಗಿದ್ರೂ ಅಥವಾ ಅಂಗವಿಕಲನಾಗಿದ್ರೂ ಸಹ ಅವನು ತನ್ನ ಹೆಂಡತಿಗೆ ಜೀವನಾಂಶವನ್ನು ಪಾವತಿಸಬೇಕಾಗುತ್ತದೆ ಅಂತ ಬಾಂಬೆ ಹೈಕೋರ್ಟ್ ಆದೇಶಿಸಿದೆ. ಲಿವ್ ಇನ್ ಸಂಬಂಧದಲ್ಲಿಯೂ ಸಹ ಹುಡುಗ ಜೀವನಾಂಶವನ್ನು ಪಾವತಿಸುವುದು ಕಡ್ಡಾಯ ಅಂತ ಮಧ್ಯಪ್ರದೇಶ ಹೈಕೋರ್ಟ್ ಆದೇಶಿಸಿದೆ. ಪತ್ನಿ ಬೇರೊಬ್ಬರ ಮಗುವಿಗೆ ಜನ್ಮ ನೀಡಿದ್ರೂ ಪತಿ DNA ಪರೀಕ್ಷೆ ಮಾಡಿಸಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಪತಿ ಆ ಮಗುವನ್ನ ಬೆಳೆಸಬೇಕು ಮತ್ತು ಅವನ ಆಸ್ತಿಯ ಮೇಲೆ ಹಕ್ಕುಗಳನ್ನು ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಇಂತಹ ತೀರ್ಪುಗಳು ಅಪರಾಧ ಮನಸ್ಥಿತಿ ಹೊಂದಿರುವ ಕುಟುಂಬಗಳು ಮತ್ತು ಮಹಿಳೆಯರಿಗೆ ಮುಕ್ತ ಕಾನೂನು ಸ್ವಾತಂತ್ರ್ಯವನ್ನು ನೀಡಿವೆ. ಅವರು ಬ್ಲ್ಯಾಕ್ ಮೇಲ್ ಮಾಡಲು ಅದನ್ನ ಒಂದು ಅಸ್ತ್ರವನ್ನಾಗಿ ಮಾಡಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ Section 497 ಅನ್ನ ತೆಗೆದುಹಾಕಿ ಅಕ್ರಮ ಸಂಬಂಧಗಳಿಗೆ ಅವಕಾಶ ನೀಡಿದ ನಂತರ ಟಿವಿ ಧಾರಾವಾಹಿಗಳು, ಚಲನಚಿತ್ರಗಳು ಮತ್ತು ವೆಬ್ ಸರಣಿಗಳ ಹಠಾತ್ ಪ್ರವಾಹವೇ ಬಂದಿತು. ಇದರಲ್ಲಿ ಮಹಿಳೆಯರು ತಮ್ಮ ಗಂಡ ಅಥವಾ ಪ್ರೇಮಿಯನ್ನ ಕೊಲ್ಲುವುದು ಅಥವಾ ಅವರಿಗೆ ಹಿಂಸೆ ನೀಡುವುದನ್ನ ತೋರಿಸಲಾಯಿತು. ಈ ಎಲ್ಲದರಲ್ಲೂ ಪುರುಷನನ್ನ ಖಳನಾಯಕನನ್ನಾಗಿ ಮತ್ತು ಮಹಿಳೆಯನ್ನು ಬಲಿಪಶುವನ್ನಾಗಿ ತೋರಿಸಲಾಯಿತು. ಒಟ್ಟಿನಲ್ಲಿ ಇವುಗಳೆಲ್ಲ ಸಾರುವ ನೀತಿ ಏನಂದ್ರೆ, ಒಬ್ಬ ಮಹಿಳೆ ಅಕ್ರಮ ಸಂಬಂಧವನ್ನ ಹೊಂದಿದ್ರೆ, ತನ್ನ ಗಂಡನನ್ನು ಹೊಡೆದ್ರೆ ಅಥವಾ ಕೊಂದರೆ ಅವಳು ಹಾಗೆ ಮಾಡಿದ್ದಕ್ಕಾಗಿ ಯಾವುದೇ ಅಪರಾಧಿ ಭಾವನೆಯನ್ನ ಅನುಭವಿಸಬಾರದು. ಅಲ್ಲದೆ ಮಹಿಳೆಯರು ಮದ್ಯ, ಸಿಗರೇಟ್ ಅಥವಾ ಡ್ರಗ್ಸ್ ಸೇವಿಸುವುದನ್ನ ವೆಬ್ ಸರಣಿಗಳಲ್ಲಿ ಬಹಳ ಸಾಮಾನ್ಯವೆಂಬಂತೆ ತೋರಿಸಲು ಪ್ರಾರಂಭಿಸಲಾಯಿತು. ಮದ್ಯ, ಚಲನಚಿತ್ರಗಳು ಮತ್ತು ಕಾನೂನಿನ ಈ ಮಿಶ್ರಣವು ಕೇವಲ 5 ರಿಂದ 10 ವರ್ಷಗಳಲ್ಲಿ ಭಾರತೀಯ ಸಮಾಜವನ್ನು ಮತ್ತು ವಿಶೇಷವಾಗಿ ಮಹಿಳೆಯರನ್ನು ಕೆಟ್ಟ ದಾರಿಯತ್ತ ಕೊಂಡೊಯ್ದಿದೆ. ಕೆಲವು ದಶಕಗಳ ಹಿಂದೆ ತಾಯಿ ಒಂದು ಕುಟುಂಬದಲ್ಲಿ ನೈತಿಕತೆ ಮತ್ತು ಮೌಲ್ಯಗಳ ಕೇಂದ್ರಬಿಂದುವಾಗಿದ್ದಳು. ಇಂದು ಅದೇ ಸಮಾಜದಲ್ಲಿ ಮಹಿಳೆಯರು ತಮ್ಮ ಸ್ವಂತ ಮಗುವನ್ನ ಕೊಲ್ಲುವುದು ಅಥವಾ ಅವರ ಸ್ನೇಹಿತರಿಂದ ಸ್ವಂತ ಮಗಳನ್ನೇ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸುವಂತಹ ಸುದ್ದಿಗಳು ಪ್ರತಿದಿನ ಎಂಬಂತೆ ಬರ್ತಾ ಇವೆ. ಭಾರತೀಯ ಸಮಾಜ ಮತ್ತು ಮಹಿಳೆಯರ ಈ ಅವನತಿ ಕೇವಲ ಕಾಕತಾಳೀಯವಲ್ಲ. ಭಾರತವನ್ನು ದುರ್ಬಲಗೊಳಿಸಲು ಭಾರತೀಯ ಕುಟುಂಬ ವ್ಯವಸ್ಥೆಯನ್ನ ಮುರಿಯುವುದು ಅಗತ್ಯವಾಗಿತ್ತು. ಮಹಿಳೆಯರನ್ನು ಭ್ರಷ್ಟರು, ವ್ಯಕ್ತಿತ್ವಹೀನರು ಮತ್ತು ಮಾದಕ ವ್ಯಸನಿಗಳನ್ನಾಗಿ ಮಾಡದೆ ಇದು ಸಾಧ್ಯವಾಗ್ತಾ ಇರಲಿಲ್ಲ. ಹಾರ್ವರ್ಡ್ನಂತಹ ಅಮೆರಿಕನ್ ವಿಶ್ವವಿದ್ಯಾಲಯಗಳಲ್ಲಿ ಅಧ್ಯಯನ ಮಾಡಿದ ನ್ಯಾಯಾಧೀಶರು ಇದನ್ನು ಬಹಳ ಪರಿಣಾಮಕಾರಿಯಾಗಿ ಜಾರಿಗೆ ತಂದರು. ಚಲನಚಿತ್ರಗಳು ಮತ್ತು ಮಾಧ್ಯಮಗಳು ಬೆಂಕಿಗೆ ತುಪ್ಪ ಸುರಿದುವು. ಮಹಿಳೆಯರು ಗಂಡಂದಿರನ್ನು ಕೊಂದಾಗ ಅವರ ಮಧ್ಯೆ ಏನೋ ಸಮಸ್ಯೆ ಇತ್ತೇನೋ ಅಂತ ಭಾವಿಸಬೇಡಿ. ಈ ಅಪರಾಧವನ್ನು ಮಾಡ್ತಿರುವ ಮಹಿಳೆಯರು ಕಾನೂನು ಮತ್ತು ಚಲನಚಿತ್ರಗಳ ಸಹಾಯದಿಂದ ಮಾಡಲಾದ ಸಾಂಸ್ಥಿಕ ಬ್ರೈನ್ ವಾಶ್ಗೆ ಬಲಿಯಾದವರು. ಅಂತಹ ಮಹಿಳೆಯರು ತಮ್ಮ ಮತ್ತು ತಮ್ಮ ಕುಟುಂಬದವರ ಜೀವನವನ್ನು ನರಕವನ್ನಾಗಿಸುವುದಲ್ಲದೆ ನಮ್ಮ ಸಮಾಜದ ಇತರ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಕತ್ತಲೆಗೆ ತಳ್ಳುತ್ತಾ ಇದ್ದಾರೆ. ಅಂತಹ ಮಹಿಳೆಯರ ಕ್ರೂರತೆಗೆ ಬಲಿಯಾಗುತ್ತಿರುವ ಪುರುಷರು ಕಾಡಿನ ಪ್ರಾಣಿಗಳೇನಲ್ಲ ಅಥವಾ ಬಲಿಗಾಗಿ ತಂದ ಮೇಕೆಗಳಲ್ಲ. ಅವರು ನಿಮ್ಮ ಮತ್ತು ನನ್ನಂತಹ ಮಹಿಳೆಯರ ಸಹೋದರರು ಅಥವಾ ಮಕ್ಕಳು. ಇಂತಹ ಪರಿಸ್ಥಿತಿಯಲ್ಲಿ ನಾವು ಮತ್ತು ನೀವು ಏನು ಮಾಡಬಹುದು? ಚಲನಚಿತ್ರಗಳು, ಧಾರಾವಾಹಿಗಳು ಮತ್ತು ವೆಬ್ ಸರಣಿಗಳ ಮೂಲಕ ಕುಟುಂಬ ಒಡೆಯುವಿಕೆ ಮತ್ತು ಮಾದಕ ವ್ಯಸನವನ್ನು ಉತ್ತೇಜಿಸುವ ಬಲೆಗೆ ನಮ್ಮ ಮಕ್ಕಳು, ಸಹೋದರಿಯರು ಬೀಳದಂತೆ ಎಚ್ಚರ ವಹಿಸಬೇಕು. ಶಾಲಾ ಪಠ್ಯಕ್ರಮದಲ್ಲಿ ನೈತಿಕ ಶಿಕ್ಷಣವನ್ನು ಕಡ್ಡಾಯಗೊಳಿಸಬೇಕು. ಇಂತಹ ಸೂಕ್ಷ್ಮ ವಿಚಾರಗಳ ಬಗ್ಗೆ ಮನೆಗಳಲ್ಲಿ ಮುಕ್ತ ಚರ್ಚೆ ಮಾಡಿ ಅರಿವು ಮೂಡಿಸಬೇಕು. ಇಂದು ನಾವು ಮೌನವಾಗಿದ್ದರೆ ಒಂದು ದಿನ ಈ ಬೆಂಕಿ ನಮ್ಮೆಲ್ಲರನ್ನೂ ಆವರಿಸುತ್ತದೆ. ಸಮಾಜದಲ್ಲಿ ಅರಿವು ಮೂಡಿಸುವುದಕ್ಕಾಗಿ ನಮ್ಮ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ನಮಸ್ಕಾರ.